ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ. ತುಂಬ ಜನ ಹೇಳೋದೇನಪ್ಪ ಅಂತಂದರೆ, ನಾವು ದೇವ್ರ ಪೂಜೆ ಮಾಡ್ತೀವಿ, ರಾಯರನ್ನ ಪೂಜೆ ಮಾಡ್ತೀವಿ, ರಾಯರನ್ನ ಸುಮಾರು ದಿವಸದಿಂದ ನಾವು ಪೂಜಿಸ್ತಾ ಇದ್ದೀವಿ, ರಾಯರು ಯಾರು ಅಂತಲೇ ಗೊತ್ತಿರಲಿಲ್ಲ ನಮಗೆ. ಈ ಸುಮಾರು ಜನ ರಾಯರು ಮಠಕ್ಕೆ ಹೋಗ್ತಾರೆ, ರಾಯರನ್ನ ಪೂಜೆ ಮಾಡ್ತಾರೆ, ಹಾಗೆ ಅವ್ರಿಗೆಲ್ಲ ಒಳ್ಳೆಯದಾಗಿದೆ ಅಂತ ನಾನು ಕೂಡ ರಾಯರಿಗೆ ಒಂದು ಪೂಜೆ ಅನ್ನೋದು ಮಾಡ್ತಾ ಬಂದಿದ್ದೀನಿ. ರಾಯರನ್ನ ಬಿಟ್ಟು ಬಿಡದಾಗೆ ನಾನು ಪೂಜಿಸ್ತಾ ಇದ್ದೀನಿ. ರಾಯರು ಆದರೂ ನನ್ನ ಮೇಲೆ ಇನ್ನೂ ಕರುಣೆ ತೋರಿಸಿಲ್ಲ, ಕಷ್ಟದ ಮೇಲೆ ಕಷ್ಟನೇ ಕೊಡ್ತಿದ್ದಾರೆ ಅಂತ ಸುಮಾರು ಜನ ಅನ್ಕೋತೀರ, ಕಣ್ಣಲ್ಲಿ ನೀರು ಸಹ ಹಾಕ್ತೀರ. ಏಕೆ ಅಂತಂದರೆ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅಷ್ಟು ಇರುತ್ತೆ. ಕೆಲವು ಮನೆಗಳಲ್ಲಂತೂ ಹೇಳ್ಕೊಳ್ಳೋದೇ ಬೇಡ, ತುಂಬ ನೋವಾಗುತ್ತೆ, ಅಷ್ಟು ಕಷ್ಟದಲ್ಲಿರ್ತಾರೆ. ಅವ್ರಿಗೆ ದುಡಿತಾ ಇರ್ತಾರೆ, ದುಡಿದ್ರೂ ನೆಮ್ಮದಿ ಇರೋದಿಲ್ಲ, ದುಡ್ದಿದ್ದಂಥ ದುಡ್ಡು ಅವ್ರ ಕೈ ಹತ್ತೋದಿಲ್ಲ. ಏನಪ್ಪ ಇದೆಲ್ಲ ಕಾರಣ, ನಾವು ಏನು ಮಾಡಿದ್ದೀವಿ ಅಂತ ನಮ್ಮ ದೇವ್ರು ಇಷ್ಟೊಂದು ಕಷ್ಟ ಕೊಡ್ತಾರೆ ಅಂತ ಸುಮಾರು ಸತಿ ದೇವ್ರ ಮುಂದೆ ಕುತ್ಕೊಂಡು ನಾವು ಕಣ್ಣೀರು ಹಾಕ್ತೀವಿ. ನಾವು ನೋಡಿ, ಕಣ್ಣೀರು ಹಾಕೋಕ್ಕೆ ಹೋಗಬೇಡಿ, ನಾನು ಹೇಳ್ತೀನಿ ಕೇಳಿ. ಯಾರೂ ಅಷ್ಟೇ ನೊಂದ್ಕೋಬೇಡಿ, ಕಣ್ಣೀರು ಹಾಕಬೇಡಿ, ಕೋಪದ ಕೈಗೆ ಬುದ್ಧಿ ಅನ್ನೋದನ್ನು ಕೊಡೋಕೆ ಹೋಗಬೇಡಿ. ದೇವ್ರ ಹತ್ರ ಹೇಳ್ಕೊಳ್ಳಿ ನಿಮ್ಮ ಕಷ್ಟನೆಲ್ಲ. ಇವತ್ತು ನಿಮ್ಮ ದೇವ್ರು ಕಷ್ಟ ಕೊಡ್ತಿದ್ದಾರಾ, ನಾಳೆ ಅದೇ ದೇವರು ನಿಮ್ಮ ಕೈ ಹಿಡೀತಾರೆ. ಕಷ್ಟ ಕೊಟ್ಟರೆ ಜೀವನ ಪೂರ್ತಿ ಕಷ್ಟನೇ ಇರೋದಿಲ್ಲ. ಒಂದು ಕಾಲದಲ್ಲಿ ಕಷ್ಟ ಕೊಟ್ಟರೆ ಒಂದು ಕಾಲದಲ್ಲಿ ಸುಖ ಅನ್ನೋದು ದೇವರು ಕೊಟ್ಟೇ ಕೊಡ್ತಾರೆ. ಕಷ್ಟ ಕೊಟ್ಟು ನೋಡ್ತಾರೆ, ನಮ್ಮ ಶಕ್ತಿ ಏನು ಅನ್ನೋದು ತಿಳ್ಕೊಳ್ಳೋದಕ್ಕೋಸ್ಕರ ದೇವರು ಕಷ್ಟ ಕೊಡ್ತಾರೆ. ಆದರೆ ಆ ಕಷ್ಟಕ್ಕೆ ನಾವು ಕುಗ್ಗಬಾರ್ದು, ನೊಂದ್ಕೋಬಾರ್ದು, ಮತ್ತು ನಮ್ಮ ಜೀವಕ್ಕೆ ಏನೊಂದು ಹಾನಿ ಅಷ್ಟೇ ನಾವು ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ದೇವರು ಇದನ್ನೆಲ್ಲ ಪರೀಕ್ಷೆ ಮಾಡ್ತಿದ್ದಾರೆ. ನಾನು ಕಷ್ಟ ಕೊಟ್ಟರೆ ಇವರು ತಡ್ಕೋತಾರಾ ತಡ್ಕೊಳ್ಳಲ್ವಾ ಅಂತ ನಮಗೆ ಕಷ್ಟ ಕೊಟ್ಟು ನೋಡ್ತಾರೆ. ಜಾಸ್ತಿ ಯಾರು ಕಷ್ಟ ಸಹಿಸ್ಕೋತಾರೋ, ಕಷ್ಟನೆಲ್ಲ ನುಂಗ್ಕೊಂಡು ಜೀವನ ಮುಂದುವರಿಸ್ತಾರೋ ಅವ್ರಿಗೆ ಜಾಸ್ತಿ ಕಷ್ಟ ಕೊಡೋದು ದೇವರು. ಏಕೆಂತಂದರೆ ಅವರು ಕಷ್ಟನೆಲ್ಲ ಪರೀಕ್ಷೆ ಮಾಡ್ತಾರೆ. ಅವರು ಇವರು ಎಷ್ಟು ಗಟ್ಟಿಯಾಗಿದ್ದಾರೆ, ಕಷ್ಟ ಕೊಟ್ಟರೆ ಎಷ್ಟು ಗಟ್ಟಿಯಾಗಿ ತಗೋತಾರೆ, ಸುಖ ಕೊಟ್ಟರೆ ಯಾವ ರೀತಿ ಇರ್ತಾರೆ ಅಂತ ರಾಯರು ಪರೀಕ್ಷೆ ಮಾಡಿನೇ ನಮ್ಗೆ ಒಳ್ಳೇದು ಮಾಡೋದು. ಯಾರು ಅಷ್ಟೇ ಬೇಜಾರು ಮಾಡ್ಕೋಬೇಡಿ, ರಾಯರನ್ನ ನಂಬಿ ಪೂಜೆ ಮಾಡಿ, ರಾಯರು ಎಲ್ರಿಗೂ ಒಳ್ಳೇದು ಮಾಡೇ ಮಾಡ್ತಾರೆ. ಏಕೆಂದರೆ ಇದು ನನ್ನ ಅನುಭವದ ಮಾತು. ನನ್ನ ಜೀವನನೇ ಇಲ್ಲ, ಜೀವನ ಮುಗ್ದೋಯ್ತು ಅನ್ನೋ ಟೈಮಲ್ಲಿ, ಕಡೇ ಟೈಮಲ್ಲಿ ಬಂದು ದೇವ್ರ ಕೈ ಹಿಡಿದ್ರು. ನಾನು ವರ್ಷಾಂಗಟ್ಲೆ ಪೂಜೆ ಮಾಡಿದೆ, ದೇವ್ರು ನನ್ಗೆ ಒಳ್ಳೇದು ಮಾಡಲಿಲ್ಲ. ಆದರೆ ನಾನು ಲಾಸ್ಟಲ್ಲಿ ಸೋತ್ಬಿಟ್ಟೆ. ನಾನು ಇನ್ನು ಪೂಜೆ ಮಾಡಿ ನಾನು ಸೋತ್ಬಿಟ್ಟೆ ಅಪ್ಪ, ನನಗೆ ಜೀವನ ನಿನ್ನೆ ಎದುರ್ಸೋಕ್ಕಾಗಲ್ಲ, ಇನ್ನು ಮುಗ್ದೋಯ್ತು ನನ್ನ ಜೀವನ, ನನ್ನ ಸಂಸಾರ ಯಾವ ಮಟ್ಟಕ್ಕೆ ತಂದುಬಿಟ್ಟಿದ್ಯಾ ಅಂತ ರಾಯರ ಹತ್ರ ಕಣ್ಣೀರು ಹಾಕ್ಕೊಂಡು ಕೂತಿದ್ದಾಗ ನಾನು ಹಂಗೆ ಕಣ್ಣೀರು ಹಾಕ್ಕೊಂಡಿದ್ದು 2 ದಿವಸಕ್ಕೆ ನನಗೆ ಒಂದು ಅನುಗ್ರಹ ಅಂತ ಮಾಡಿದ್ರು. ನಾನು ಅದು ವೀಡಿಯೋ ನಾನು ಹಾಕಿದ್ದೀನಿ, ನಾನು ಬೇಕಿದ್ದರೆ ಹೋಗಿ ಚೆಕ್ ಮಾಡಿ. ನಾವು ಹರಕೆ ಮುಡಿಪು ಕಟ್ಟಿ ಪೂಜೆ ಮಾಡ್ತಾಯಿದ್ದೀವಿ, ಒಂದು ವ್ರತ ಅಂತ ಮಾಡ್ತಾಯಿದ್ದೀವಿ. ಇದೆಲ್ಲ ಮಾಡಿದ್ರೂ ನಮ್ಗೆ ಒಳ್ಳೇದಾಗ್ತಿಲ್ಲ ಅಂತಂದರೆ ನಾನು ಇನ್ನೊಂದು ಹೇಳ್ತೀನಿ ಕೇಳಿ. ಒಂದು ಕಾಯಿ ತೆಂಗಿನಕಾಯಿ ವ್ರತ ಮಾಡಿ ನೀವು. ಏಕೆ ಅಂತಂದರೆ ನೀವು ಮುಡುಪು ಕಟ್ಟಿರ್ತೀರ, ವ್ರತ ಅನ್ನೋದು ಮಾಡ್ತಿರ್ತೀರ, ಅದು ಒಳ್ಳೇದಾಗಲ್ಲ ಆಗಲಿಲ್ಲ ಅನ್ನೋರ್ಗೆ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಎಲ್ಲರೂ ಸಹ ಮಾಡ್ಬೋದು ಇದನ್ನು. ಯಾರು ಇಂಥವರೇ ಮಾಡಬೇಕು, ಕಷ್ಟದಲ್ಲಿರೋರೇ ಮಾಡಬೇಕು, ದೇವ್ರು ನಮ್ಗೆ ಚೆನ್ನಾಗಿ ಇಟ್ಟಿದ್ದಾನೆ, ನಾವೇನು ಮಾಡೋದು ಬೇಡ ಅನ್ನೋಂಗಿಲ್ಲ. ಪ್ರತಿಯೊಬ್ಬರು ಮಾಡ್ಬೇಕು ಅದನ್ನು. ಏಕೆ ಅಂತಂದರೆ ನಾನು ಮಾಡಿರೋದಕ್ಕೇ ನಿಮ್ಮ ಹತ್ರ ನಾನು ಹೇಳ್ತಾ ಇರೋದು. ನಾನು ತೆಂಗಿನಕಾಯಿ ಸಂಕಲ್ಪ ಮಾಡ್ಕೊಳ್ಳಿ. ನೀವು ಮುಡುಪು ಕಟ್ಟಿ ಸಂಕಲ್ಪ ಮಾಡ್ಕೊಂಡಿರ್ತೀರಲ್ಲ, ಅದೇ ಥರನೇ ತೆಂಗಿನಕಾಯಿ ಸಂಕಲ್ಪ ಮಾಡ್ಕೊಳ್ಳಿ. ಏಕೆಂತಂದರೆ ಕಾಮಧೇನು ಕಲ್ಪವೃಕ್ಷ ಅಂತಲೇ ರಾಯರಿಗೆ ಒಂದು ಹೆಸರು ಆಗಿರೋವಂಥದ್ದು. ಕಾಮಧೇನು ಕಲ್ಪವೃಕ್ಷ ಅಂದರೆ ಒಂದು ತೆಂಗಿನ ಮರ, ಕಲ್ಪವೃಕ್ಷ ಅಂದರೆ ತೆಂಗಿನ ಮರ ಅದು. ಆ ತೆಂಗಿನ ಮರದಿಂದ ಬಿಡೋ ಫಲನೇ ತೆಂಗಿನಕಾಯಿ. ಆ ತೆಂಗಿನಕಾಯಿಯಿಂದ ಒಂದು ಸಂಕಲ್ಪ ಮಾಡ್ಕೊಳ್ಳಿ ನೀವು. ಜಾಸ್ತಿ ದಿವಸ ಎಲ್ಲ ಏನು ಮಾಡೋದು ಬೇಡ, ಜಸ್ಟು 3 ದಿವಸ ಮಾಡಿ. 3 ದಿವಸದ ಮೇಲೆ ನೀವು ಎಷ್ಟು ದಿವಸನಾದರೂ ಮಾಡ್ಬೋದು. ಆ ಸಂಕಲ್ಪ ಪೂಜೆನ ಮಾಡಿದ್ರೆ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಅದೆಲ್ಲ ಪೂಜೆ ಮಾಡಿದ ನಂತರ ಆಮೇಲೆ ಬಂದು ನನಗೆ ಹೇಳಿ. ಯಾವ ಥರ ಮಾಡೋದು ಅಂತಂದರೆ, ಒಂದು ತೆಂಗಿನಕಾಯಿ ತೊಗೊಳ್ಳಿ. ತೆಂಗಿನಕಾಯಿ ತೊಗೊಂಡು ನೀವು ವ್ರತ ಅನ್ನೋದು ಸ್ಟಾರ್ಟ್ ಮಾಡಿ. ದಯವಿಟ್ಟು ನಾನು ಇನ್ನೂ ಒಂದು ಸತಿ ನಾನು ಹೇಳ್ತೀನಿ, ನಾನ್ ವೆಜ್ಜು ದಯವಿಟ್ಟು ಯಾರೂ ತಿನ್ನೋದಕ್ಕೆ ಹೋಗಬೇಡಿ. ರಾಯರು ನೀವು ಪೂಜೆ ಮಾಡ್ತಾಯಿದ್ದೀರಾ ಅಂದರೆ ಲೈಫ್ ಲಾಂಗ್ ಗುರುವಾರ ನಾನ್ ವೆಜ್ ತಿನ್ನಬೇಡಿ. ಗುರುವಾರ ಹೊರ್ತುಪಡಿಸಿ ನೀವು ಬೇರೆ ಎಲ್ಲ ದಿವ್ಸಗಳಲ್ಲೂ ತಿನ್ನಿ. ನೀವು ರಾಯರು ಪೂಜೆ ಮಾಡಬೇಕು ಗುರುವಾರ ಅಂದರೆ ದಯವಿಟ್ಟು ನಾನ್ ವೆಜ್ಜು ತಿನ್ನಬಾರ್ದು. ಮತ್ತು ಇದಕ್ಕೆ ಬ್ರಹ್ಮಚರ್ಯನ ಪಾಲಿಸ್ಬೇಕಾಗುತ್ತೆ. ನೀವು ಎಷ್ಟು ದಿನ ವ್ರತ ಮಾಡ್ತೀರಾ ಅಷ್ಟು ದಿನವೂ ಬ್ರಹ್ಮಚರ್ಯನ ಪಾಲಿಸ್ಬೇಕಾಗುತ್ತೆ. ತೆಂಗಿನಕಾಯಿಂದ ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ತೀನಿ, ಆ ರೀತಿ ನೀವು ಮಾಡಿ. ನಿಮಗೆ 3 ದಿನದಲ್ಲಿ ನಿಮಗೆ ರಾಯರ ಒಂದು ಅನುಗ್ರಹ ಅನ್ನೋದು ಖಂಡಿತ ಆಗೇ ಆಗುತ್ತೆ. ನೀವು ರಾಯರ ಮಠಕ್ಕೆ ಹೋಗಿನೂ ಸಹ ಮಾಡ್ಬೋದು. ಇಲ್ಲ ರಾಯರ ಮಠಕ್ಕೆ ನಮ್ಗೆ ಡೈಲಿ ಹೋಗೋಕ್ಕಾಗೋದಿಲ್ಲ ಅಂತಂದರೆ ಮನೆಯಲ್ಲೇ ಮಾಡಿ. ನೀವು ಯಾವ ಥರ ಮಾಡೋದು ಅಂತ ನಾನು ಹೇಳ್ತೀನಿ. ಒಂದು ತೆಂಗಿನಕಾಯಿ ತೊಗೊಳ್ಳಿ. ಮಾಮೂಲಿ ನೀವು ಗುರುವಾರಕ್ಕೆಲ್ಲ ಯಾವ ಥರ ಪೂಜೆಗೆಲ್ಲ ರೆಡಿ ಮಾಡ್ಕೋತೀರಾ ಆ ಥರ ಮಾಡ್ಕೊಳ್ಳಿ. ಆದಷ್ಟು ಶ್ರದ್ಧೆ, ಭಕ್ತಿ ಮತ್ತು ಮಡಿ ಮೈಲ್ಗೆ ಇದನ್ನೆಲ್ಲ ನೋಡ್ಕೊಳ್ಳಿ. ರಾಯರು ಮಡಿ ಮೈಲ್ಗೆ ಇರೋ ಅಂಥ ಜಾಗದಲ್ಲೇ ಅವರು ಬರೋ ಅಂಥದ್ದು. ಮಡಿ ಮೈಲ್ಗೆ ಇಲ್ಲ ಮತ್ತು ಅಂಟು ಮುಂಟು ಇದೆಲ್ಲ ಇರೋ ಕಡೆ ರಾಯರು ಇರೋದಿಲ್ಲ. ನಾನು ಅದಕ್ಕೆ ಹೇಳ್ತೀನಿ, ನೀವು ಗುರುವಾರ ಮಾಡಬೇಕಿದನ್ನು. ಮೊದಲನೇ ದಿವಸ ಗುರುವಾರ ಸ್ಟಾರ್ಟ್ ಮಾಡ್ಕೊಳ್ಳಿ. ಒಂದು ತೆಂಗಿನಕಾಯಿ ತೊಗೊಳ್ಳಿ. ತೆಂಗಿನಕಾಯಿ ತೊಗೊಂಡು ನೀವು ಒಂದು ಸಂಕಲ್ಪ ಅನ್ನೋದನ್ನ ಮಾಡ್ಕೊಳ್ಳಿ. ನಿಮ್ಮ ಅಂಗೈಯಲ್ಲಿ ಇಟ್ಕೊಳ್ಳಿ. ಡೈರೆಕ್ಟು ಅದು ನೆಲದಲ್ಲಿ ಇಡೋಕ್ಕೆ ಹೋಗಬೇಡಿ. ನೀವು ಒಂದು ತಟ್ಟೆನಲ್ಲಿ ಇಟ್ಕೊಳ್ಳಿ. ಅದಕ್ಕೆ ಗಂಧ ಹಚ್ಚಿ, ಕುಂಕುಮ ಹಚ್ಚೋದಕ್ಕೆ ಹೋಗಬೇಡಿ. ರಾಯರಿಗೆ ಕುಂಕುಮ ಹಚ್ಚೋದಿಲ್ಲ. ಗಂಧ ಹಚ್ಚಿ ಅದಕ್ಕೆ ಒಂದು ತುಳಸಿ ದಳ ಇಡಿ. ತುಳಸಿ ದಳ ಇಟ್ಬಿಟ್ಟು ನಿಮ್ಮ ಎರಡು ಕೈಯಲ್ಲಿ ರಾಯರಿಗೆ ತುಪ್ಪ ದೀಪ ಹಚ್ಚುತ್ತೀರಲ್ಲ, ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ಮನೆ ದೇವ್ರಿಗೆ ಫಸ್ಟು ಪೂಜೆ ಮಾಡಿ, ನಂತರ ರಾಯರಿಗೆ ತುಪ್ಪ ದೀಪ ಹಚ್ಕೊಂಡು ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ನೀವು ಈ ತೆಂಗಿನಕಾಯಿಗೇನು ಇಟ್ಕೊಂಡಿರ್ತೀರ ನೋಡಿ, ಎರಡು ಅಂಗೈಲಿ, ಎರಡು ಕೈಯಲ್ಲಿ ಸೆಂಟ್ರಿಗೆ ಅಂಗೈಯಲ್ಲಿ ಇಟ್ಕೊಳ್ಳಿ. ಗಂಧ ಹಚ್ಬಿಟ್ಟು ತೆಂಗಿನಕಾಯಿಗೆ ಅದ್ರ ಮೇಲೆ ಒಂದು ತುಳಸಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಳ್ಳಿ. ನೀವು ರಾಯರೇ, ನಾನು ಈ ತೆಂಗಿನಕಾಯಿಂದ ಸಂಕಲ್ಪ ಪೂಜೆ ನಾನು ಮಾಡ್ತಾಯಿದ್ದೀನಿ ಅಪ್ಪ, ನಿಮಗೆ ಸಾಧ್ಯವಾದಷ್ಟು 3 ದಿನ ಮಾಡ್ತೀರಾ, 5 ದಿನ ಮಾಡ್ತೀರಾ, 7 ದಿನ ಮಾಡ್ತೀರಾ, 9 ದಿವಸ ಮಾಡ್ತೀರಾ, ಇಲ್ಲ 11 ದಿವಸ ಮಾಡ್ತೀರಾ, ಇಲ್ಲ 21 ದಿವಸ ಮಾಡ್ತೀರಾ, ಅದು ನಿಮಗೆ ಬಿಟ್ಟಿದ್ದು. 3 ದಿವಸದಲ್ಲೂ ಮಾಡ್ಕೋಬೋದು. 3 ದಿವಸನೇ ಮಾಡಿ, ಏಕೆಂದರೆ 3 ದಿವಸನೂ ರಾಯರ ಮಠಕ್ಕೆ ಡೈಲಿ ಹೋಗೋಕ್ಕಾಗೋದಿಲ್ಲ. ಇದು ಡೈಲಿ ಮಾಡಬೇಕು. ನಾನು ಇನ್ನೂ ಒಂದು ಸತಿ ಬಿಡಿಸಿ ಹೇಳ್ತೀನಿ, ಡೈಲಿ ಮಾಡಬೇಕು. ಗುರುವಾರ ಸ್ಟಾರ್ಟ್ ಮಾಡಿದ್ರೆ ಗುರುವಾರ, ಶುಕ್ರವಾರ, ಶನಿವಾರ ಈ ಥರ ಡೈಲಿ ಮಾಡ್ಕೊಂಡು ಹೋಗಬೇಕು. ಮಾಡಿದ್ರೆ ಅದನ್ನು ಸಂಕಲ್ಪ ಮಾಡ್ಕೊಳ್ಳಿ ನೀವು. ರಾಯರೇ, ನಿಮ್ಮಲ್ಲಿ ಏನು ಕಷ್ಟ ಇದೆಯೋ ಅದನ್ನೆಲ್ಲ ಆ ಎರಡು ಕೈಯಲ್ಲಿ ತೆಂಗಿನಕಾಯಿ ಹಿಡ್ದಿರ್ತೀರಲ್ಲ, ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ಳಿ ನೀವು. ರಾಯರ ಪಾದಕ್ಕೆ ಹಾಕಿ, ನಾನು ಈ ತೆಂಗಿನಕಾಯಿಂದ ಸಂಕಲ್ಪ ಪೂಜೆ ಮಾಡ್ತಾಯಿದ್ದೀನಪ್ಪ, ನನ್ನ ಮನೆಯಲ್ಲಿ ಈ ಥರ ಸಮಸ್ಯೆ ಇದೆ, ಇಷ್ಟು ಕಷ್ಟ ಇದೆ, ನೀನೇ ದೂರ ಮಾಡಬೇಕು, ಎಲ್ಲ ನಿನ್ನ ಪಾದಕ್ಕೆ ಹಾಕ್ಬಿಟ್ಟಿದ್ದೀನಿ ನನ್ನ ತಂದೆ ಅಂತ ಸಂಕಲ್ಪ ಪೂಜೆ ಮಾಡ್ಕೊಳ್ಳಿ. ಮಾಡಿಕೊಂಡು ರಾಯರು ಮುಂದೆಗಡೆ ಒಂದು ಬಟ್ಲಿಟ್ಟಿರ್ತೀರಲ್ಲ, ಬಟ್ಲೋ ಇಲ್ಲ ಪ್ಲೇಟೋ ಏನೋ ಒಂದು ಇಟ್ಟಿರ್ತೀರಲ್ಲ, ಅದರಲ್ಲಿ ಇಡಿ. ಆದಷ್ಟು ಆ ಪ್ಲೇಟನ್ನು ನೀವು ಊಟಕ್ಕಾಗಲಿ ಇನ್ನೊಂದಕ್ಕಾಗಲಿ ಅದನ್ನು ಅಂಟು ಮುಂಟು ಎಂಜ್ಲು ಮೈಲಿಗೆ ಅದಕ್ಕೆಲ್ಲ ಆಗಿರಬಾರ್ದು. ಪೂಜೆಗೆ ಅಂತ ಇಟ್ಟಿರ್ತೀರಲ್ಲ ಮಂಗಳಾರತಿ ತಟ್ಟೆ ಇದೆಲ್ಲ ಅದರಲ್ಲಿ ಇಡಿ. ನೀವು ಪಾದದ ಹತ್ರ ಇಟ್ಬಿಟ್ಟು ನೀವು ಪೂಜೆ ಮಾಡ್ಕೊಳ್ಳಿ. 3 ದಿವಸ ಇದೇ ಥರ ಮಾಡ್ತಾ ಬನ್ನಿ. ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 3 ಟೈಮಲ್ಲೂ ಮಾಡಬೇಕು. ಇಲ್ಲ ನಮ್ಮ ಮಧ್ಯಾಹ್ನ ಇರಲ್ಲ, ನಾವು ಕೆಲ್ಸಗಳ್ಗೆ ಹೋಗ್ತೀವಿ, ಮಾಡೋಕ್ಕಾಗಲ್ಲ ಅನ್ನೋದಾಯಿತು ಅಂತಂದರೆ ಸಂಜೆ ಬನ್ನಿ. ಸಂಜೆ ಬಂದು ನೀವು ಹೊರಗಡೆ ಕೆಲ್ಸಕ್ಕೆ ಹೋಗೋ ಅಂಥವ್ರಾದರೆ, ಏಕೆಂದರೆ ಅಲ್ಲಿ ನಾಲ್ಕಾರು ಜನ ಕೆಲಸ ಮಾಡ್ತಿರ್ತಾರೆ, ಅವ್ರನ್ನೆಲ್ಲ ಮುಟ್ಕೊಂಡು ಹಾಗೆ ಬಂದು ನೀವು ತಿರ್ಗಾ ತೆಂಗಿನಕಾಯಿ ಮುಟ್ಟಿ ರಾಯರಿಗೆ ದೀಪ ಹಚ್ಚಿ ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಒಂದೆರಡು ಚಂಬು ಮೈಗೆ ಮಾಡ್ಕೊಳ್ಳಿ, ಮೈಗೆ ಸ್ನಾನ ಮಾಡ್ಕೊಳ್ಳಿ, ತಲೆಗೇನು ಬೇಡ, ಬೆಳಗ್ಗೆ ಮಾಡಿರ್ತೀರಲ್ಲ ಮಾಡಿಕೊಂಡು ತಿರ್ಗಾ ಅದೇ ಥರ ಬೆಳಗ್ಗೆ ಯಾವ ರೀತಿ ಮಾಡಿದ್ರೋ ಸ್ವಲ್ಪ ಗಂಧ ಹಚ್ಚಿ ತುಳಸಿ ದಳ ಇಟ್ಟು ಎರಡು ಕೈಯಲ್ಲಿ ಇಟ್ಕೊಂಡು ತಿರ್ಗಾ ಸಂಕಲ್ಪ ಪೂಜೆ ಅನ್ನೋದನ್ನು ಮಾಡ್ಕೊಳ್ಳಿ. ಮನೇಲಿರೋರಾಯಿತು ಅಂದರೆ 3 ಟೈಮು ಮಾಡಿ. ಏನು ಬೆಳಗ್ಗೆ ಸಂಜೆ ಸ್ನಾನ ಮಾಡೋದು ಬೇಕಿಲ್ಲ. ಬೆಳಗ್ಗೆ ಮಾಡಿರ್ತೀರಲ್ಲ, ನೀವು ಹೊರಗಡೆ ಎಲ್ಲೂ ಹೋಗೋದಿಲ್ಲ, ಮನೇಲೇ ಇರ್ತೀರ, ಹಂಗಾಗಿ ಕೈಕಾಲು ಮುಖ ತೊಳ್ಕೊಂಡು ಮಾಡಿದ್ರೆ ಸಾಕು. ಇಲ್ಲ ನಾವು ರಾಯರ ಮಠಕ್ಕೆ ಹೋಗಿ ಮಾಡ್ತೀವಿ ಅಂತ ಅನ್ನೋದಾಯಿತು ಅಂತಂದರೆ, ರಾಯರ ಮಠ ನೀವು ಮನೆಯಲ್ಲಿ ಪೂಜೆ ಮುಗಿಸಿ ನೀವು ರಾಯರ ಮಠಕ್ಕೆ ಹೋಗ್ತೀರಲ್ಲ, ಅವಾಗ ಒಂದು ತೆಂಗಿನಕಾಯಿ ತೊಗೊಂಡೋಗಿ, ಆ ತೆಂಗಿನಕಾಯಿ ತೊಗೊಂಡೋಗಿ ನೀವು ಎಷ್ಟು ಸುತ್ತು ಪ್ರದಕ್ಷಿಣೆ ಹಾಕ್ತೀರಾ, 3 ಸುತ್ತು ಹಾಕ್ತೀರಾ, 5 ಸುತ್ತು ಹಾಕ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಅಷ್ಟು ಸುತ್ತು ಪ್ರದಕ್ಷಿಣೆ ಹಾಕಬೇಕಾದ್ರೆ ನಿಮ್ಮ ಎರಡು ಕೈಲಿ ಸೆಂಟ್ರಲ್ಲಿ ತೆಂಗಿನಕಾಯಿ ಇರಬೇಕು. ಇಟ್ಕೊಂಡು ಮನಸ್ಸಿನಲ್ಲಿ ನಿಮ್ಗೇನು ಕಷ್ಟ ನೋವಿದೆ, ನಿಮ್ಗೇನು ಆಗಬೇಕು ಅದನ್ನೆಲ್ಲ ಹೇಳ್ಕೊಂಡು 3 ಸುತ್ತು ಪ್ರದಕ್ಷಿಣೆ ಹಾಕ್ತಾ ಬನ್ನಿ. ನೀವು ಇದನ್ನೆಲ್ಲ ಮಾಡಬೇಕಾದ್ರೆ ಮನಸ್ಸಲ್ಲಿ ಯಾವುದೇ ಒಂದು ಕಲ್ಮಶ ಬೇಡ, ಇದು ಆಗುತ್ತಾ ಆಗಲ್ವಾ ಅಂತ ಅನುಮಾನ ಇಟ್ಕೊಂಡು ಮಾಡಬೇಡಿ. ಹಾಗೆ ಆಗುತ್ತೆ ರಾಯರೇ, ನೀವು ಮಾಡೇ ಮಾಡ್ತೀರಾ ನಿಮ್ಗೆ ಆ ಶಕ್ತಿ ಇದೆ ಅಂತ ಧೈರ್ಯದಲ್ಲಿ ನೀವು ಮಾಡಿ, ನೀವು ಮಾಡ್ತಾ ಬನ್ನಿ. 3 ಸುತ್ತಾಕ್ತೀರ, 5 ಸುತ್ತಾಕ್ತೀರ, ಆ ಥರ ಹಾಕಿ ಅದೇ ತೆಂಗಿನಕಾಯಿ ಇಟ್ಕೊಂಡು 3 ದಿವಸನೂ ರಾಯರ ಮಠಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ಆ ತೆಂಗಿನಕಾಯಿನ ಮನೆಗೆ ತಂದು ಅದನ್ನು ಒಡೀರಿ. ಒಡೆದ್ಬಿಟ್ಟು ಅದರಿಂದ ನೈವೇದ್ಯ ಮಾಡಿ, ಸಿಹಿ ಸಿಹಿ ನೈವೇದ್ಯ ಮಾಡಿ ರಾಯರು ಮುಂದೆಗಡೆ ಇಡಿ. ಆ ನೈವೇದ್ಯನ ರಾಯರ ಮುಂದೆ ಇಡಿ. ನೀವು ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನ ತಿನ್ನಿ ನೀವು. ಮತ್ತು ನಿಮ್ಮ ಮನೆ ಹತ್ರ ಏನಾದರೂ ಹಸು ಇದ್ದರೆ ಆ ಹಸುಗೂ ಸ್ವಲ್ಪ ತಿನ್ನಿಸಿ. ನೀವು ತಿನ್ನಿಸ್ಬೇಕಾದ್ರೆ ಯಾವ ರೀತಿ ತಿನ್ನಿಸ್ಬೇಕು ಅಂತಂದರೆ, ನಿಮ್ಮ ಎರಡು ಕೈಲಿ ತೆಂಗಿನಕಾಯಿ ಯಾವ ರೀತಿ ಇಟ್ಟಿರ್ತೀರ ನೋಡಿ, ಎರಡು ಕೈಲಿ ಅಂಗೈಲಿ ಅದೇ ರೀತಿ ಕೈಲಿ ಇಟ್ಕೊಂಡು ಹಸುಗೆ ತಿನ್ನಿಸ್ಬೇಕು. ಹಸು ತಿನ್ನಬೇಕಾದ್ರೆ ಅದು ನಾಲಿಗೆ ಇದೆಯಲ್ಲ, ನಾಲಿಗೆ ನಮ್ಮ ಕೈಗೆ ತಾಕಬೇಕು. ನಮಗೆ ಎರಡು ಕೈಗೆ ಹಸು ನಾಲಿಗೆ ತಾಕಬೇಕು. ನೀವು ಈ ರೀತಿ ಮಾಡಿ ನೀವು ಆಮೇಲೆ ನೀವು ರಾಯರು ಪವಾಡ ಏನು ಅಂತ ಆಮೇಲೆ ನೋಡಿ, ರಾಯರು ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ಕಲ್ಪವೃಕ್ಷ ಅಂತ ಹೆಸರು ಪಡೆದಿರೋ ಅಂಥ ರಾಯರಲ್ವಾ, ಆ ಕಲ್ಪವೃಕ್ಷದಲ್ಲಿ ಬರೋ ಅಂಥ ಫಲದಿಂದ ನಾವೊಂದು ಸಂಕಲ್ಪ ಪೂಜೆ ಅನ್ನೋದನ್ನು ಮಾಡಿಕೊಂಡ್ರೆ ರಾಯರ ಅನುಗ್ರಹ 100ಕ್ಕೆ 100ರಷ್ಟು ಸತ್ಯವಾಗಿರುತ್ತೆ. ನೀವು ಈ ಥರ ವ್ರತ ಪೂಜೆ ಮಾಡಿ ನೋಡಿ ನೀವು, ಆಮೇಲೆ ನಿಮಗೆ ಗೊತ್ತಾಗುತ್ತೆ ರಾಯರು ಪವಾಡ ಏನು ಅಂತ. ನಾನು ಇಷ್ಟೊತ್ತು ನನ್ನ ವಿಡಿಯೋ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ಎಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ.